ಶರಾವತಿ ಕಣಿವೆಯಲ್ಲಿ ಈಗ ಮುಂಗಾರು ವೈಭವ. ಇಳೆ ಮಳೆಯ ನಡುವೆ ಸುಂದರ ದೃಶ್ಯಕಾವ್ಯ. ಜಲಪಾತದ ಈ ದೃಶ್ಯಕಾವ್ಯಕ್ಕೆ ದೃಷ್ಟಿ ತೆಗೆಯುವಂತೆ ಆಗಾಗ ನೆಲಮುಗಿಲಿಗೆ ಹರಡಿ ನಿಲ್ಲುತ್ತಿದೆ ಮಂಜಿನ ಪರದೆ. ಮುಗಿಲ ಹಾದಿಯಿಂದ ಹಾಲ್ನೊರೆಯೇ ನೆಲಕ್ಕೆ ಹರಡಿದಂತೆ ತೋರ್ತಾ ಇದ್ದ ಜೋಗ ಜಲಪಾತ ಈಗ ಲಿಂಗನಮಕ್ಕಿ ಅಣೆಕಟ್ಟೆಯಿಂದ ಧುಮ್ಮಿಕ್ಕಿದ ಶರಾವತಿಯ ನೀರಿನಿಂದ ಮೈದುಂಬಿದೆ. ನಾಚಿದ ನೀರೆಯಂತೆ ಕೆಂಬಣ್ಣ ಹೊದ್ದಿದೆ.
ಸುಮಾರು ವರ್ಷದಿಂದ ಹಿಂದೆ ಬಿಟ್ಟಿದ್ದರು ನೀರು, ಇವಾಗ ಬಿಟ್ಟಿದ್ದಾರೆ. ಹಾಗಾಗಿ ತುಂಬ ಖುಷಿಯಿಂದ ನೋಡ್ತಾ ಇದ್ದೀವಿ. ನಮಗೆ ಕೆ ಪಿ ಸಿ ಅವರೆಲ್ಲ ಇಲ್ಲಿ ನೋಡೋಕೆ ಬಿಟ್ಟಿದ್ದು ನಮಗೆ ತುಂಬ ಖುಷಿ ಆಯಿತು. ಹಾಗೆ ಇನ್ನೂ ಸ್ವಲ್ಪ ಮಳೆ ಬಂದರೆ ಇನ್ನೂ ಎಲ್ಲ ಗೇಟ್ಗಳು ಬಿಡ್ತಾರೆ. ಫಾಲ್ಸು, ಜೋಗ್ ಫಾಲ್ಸ್ ಎಲ್ಲ ನೋಡ್ಕೊಂಡು ಜನ ಎಲ್ಲ ನೀವೆಲ್ಲ ಬನ್ನಿ, ಖುಷಿ ಅನಿಸ್ತಾ ಇದೆ, ತುಂಬ ಎಂಜಾಯ್ ಮಾಡ್ಬೋದು ಇಲ್ಲಿ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕಾರ್ಗಲ್ನ ಲಿಂಗನಮಕ್ಕಿ ಜಲಾಶಯ ಭರ್ತಿಯ ಹಂತಕ್ಕೆ ತಲುಪಿದ್ದು, ಗುರುವಾರ ನದಿಗೆ ಹತ್ತು ಸಾವಿರ ಕ್ಯೂಸೆಕ್ ನೀರು ಹರಿಸಲಾಯಿತು. ಶರಾವತಿ ಹರಿದು ಬರ್ತಾ ಇದ್ದಂತೆ ಜೋಗದಲ್ಲಿ ಮೊದಲಿನ ವೈಭವ ಮನೆ ಮಾಡ್ತು.
ಈ ವರ್ಷ ತುಂಬ ಮಳೆ ಆಗ್ತಿರೋದ್ರಿಂದ ಜೋಗ ಸುತ್ತಮುತ್ತ ವಾತಾವರಣ ಜಾಗದಲ್ಲಿ ತುಂಬ ಇನ್ಫ್ಲೋ ತುಂಬ ಬಂದಿದೆ ಲಿಂಗನಮಕ್ಕಿ ಡ್ಯಾಮಿಗೆ. ಈ ನಮ್ಮ ಡ್ಯಾಮ್ ಲಿಂಗನಮಕ್ಕಿ ಡ್ಯಾಮ್ ನಮ್ಮ Karnataka ದಲ್ಲಿ ಅತ್ಯಂತ ದೊಡ್ಡ ಡ್ಯಾಮು. ಇಲ್ಲಿ ತುಂಬ ಲೇಟಾಗಿ ಎಲ್ಲ ಡ್ಯಾಮ್ಗಳು ತುಂಬ ಹರಿದ್ರೂ ಈ ನಮ್ಮ ಲಿಂಗನಮಕ್ಕಿ ಜಲಾಶಯ ಫುಲ್ ಆಗೋದು ಸ್ವಲ್ಪ ಲೇಟು. ಬಟ್ ಇದು ನಮಗೆ ವರ್ಷ ವರ್ಷನೂ ನೋಡ್ಲಿಕ್ಕೆ ಸಿಗಲ್ಲ, ಐದು ವರ್ಷ, ಆರು ವರ್ಷ, ನಾಲ್ಕು ವರ್ಷಕ್ಕೆ ಒಂದು ಸತಿ ಸಿಗತ್ತೆ. ಬಟ್ ಈ ವರ್ಷ ತುಂಬಾ ಖುಷಿ ಆಗ್ತಾದೆ ನಮಗೆ ನೋಡಲಿಕ್ಕೆ, ತುಂಬ ಎಂಜಾಯ್ ಮಾಡ್ತಾ ಇದೀವಿ.
ಇದು ಐದು ವರ್ಷದ ಹಿಂದೆ ಓಪನ್ ಮಾಡಿದ್ರು, ಅದು ಈಗ ಮಾಡಿದ್ದಾರೆ. ಅದಕ್ಕೆ ನಮಗೆ ತುಂಬಾ ಖುಷಿ ಖುಷಿ ವಿಷಯ. ಅದಕ್ಕೆ ನಮ್ಮ ಫ್ಯಾಮಿಲಿ ಜೊತೆಗೆ, ನಮ್ಮ ಮಕ್ಕಳ ಜೊತೆಗೆ ನಾವು ಬಂದಿದ್ದೀವಿ.
ಜಲಾಶಯದ ಹನ್ನೊಂದು ಕ್ರೆಸ್ಟ್ ಗೇಟ್ಗಳ ಪೈಕಿ ಮೂರು ಗೇಟ್ ತೆಗೆದು ನೀರು ಹರಿಸಲಾಯಿತು. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ನೀರಿನ ಸಂಗ್ರಹ ಸಾಮರ್ಥ್ಯದ ಲಿಂಗನಮಕ್ಕಿ ಜಲಾಶಯದಲ್ಲಿ ಗುರುವಾರ ಬೆಳಿಗ್ಗೆ ಸಾವಿರದ ಎಂಟುನೂರ ಹದಿನಾಲ್ಕು ಅಡಿ ನೀರಿನ ಸಂಗ್ರಹ ಇದೆ. ಜಲಾಶಯ ಭರ್ತಿಯಾಗೋದಕ್ಕೆ ಇನ್ನು ಐದು ಅಡಿಯಷ್ಟು ಮಾತ್ರ ಬಾಕಿ ಇತ್ತು.
ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಾ ಸುಮಾರು ಮನೆಗಳು ಜಾಸ್ತಿ ಮುಳುಗೋಗ್ತದೆ ಹೊರಗಡೆ. ಒಂದು ಲಕ್ಷ ನೀರು ಹೊರಗಡೆ ಹೋದರೆ ಸುಮಾರು ಎರಡು ಸಾವಿರದ ಇನ್ನೂರು ಮನೆಗಳು ಮುಳುಗಡೆ ಆಗುವಂಥ ಸಂದರ್ಭ ಬರುತ್ತೆ. ಅದಕ್ಕಾಗಿ ಅದಕ್ಕೆ ನಿಯಮವನ್ನು ಮಾಡಿದ್ದಾರೆ, ಇಷ್ಟಿಷ್ಟೇ ಬಿಡಬೇಕು, ಇಷ್ಟಿಷ್ಟೇ ನೀರು ಬಿಡಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತು ಭಾಳ ಖುಷಿಯಿಂದ, ಸಂತೋಷದಿಂದ ನಿಮ್ಮೆಲ್ಲರ ಮುಖಾಂತರವಾಗಿ ಆ ಒಂದು ಸುಂದರ ಕ್ಷಣವನ್ನು ನಾವು ನೋಡಿದ್ವಿ. ಭಾಳ ಖುಷಿ ಆಯಿತು ಬಿಟ್ಟಿದ್ದನ್ನು.
ಕಳೆದ ವರ್ಷ ಮಳೆ ಕೊರತೆಯಿಂದ ಲಿಂಗನಮಕ್ಕಿ ಜಲಾಶಯದಿಂದ ನದಿಗೆ ಕ್ರೆಸ್ಟ್ ಗೇಟ್ ಮೂಲಕ ನೀರು ಹರಿಸಿರಲಿಲ್ಲ. ಸಂಗ್ರಹಗೊಂಡ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಬಳಕೆ ಮಾಡಲಾಗಿತ್ತು. ಪ್ರಾರಂಭದಲ್ಲಿ ಮಂಜು ಮುಸುಕಿದ್ದರಿಂದ ನೀರು ಬೀಳೋದು ಸ್ಪಷ್ಟವಾಗಿ ಕಾಣ್ತಿರ್ಲಿಲ್ಲ. ಸೂರ್ಯ ಪ್ರಖರನಾಗ್ತಾ ಇದ್ದಂತೆ ಹಸಿರು ವನರಾಶಿಗಳ ನಡುವೆ ಬಿಳಿ ಹಾಲ್ನೊರೆಯನ್ನ ಚೆಲ್ಲುವ ಜೋಗ ಜಲಪಾತದ ಸೌಂದರ್ಯ ಗೋಚರಿಸಿತು.
ಬೀದಿ ಬದಿ ವ್ಯಾಪಾರಿಗಳಿಗೆ ಕಾರ್ಗಲ್ ರಸ್ತೆ ಮಾರ್ಗದಲ್ಲಿ ವ್ಯಾಪಾರಕ್ಕೆ ಅವಕಾಶ ಕಲ್ಪಿಸಿದ್ರಿಂದ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಿತ್ತು. ಮಳೆ ಬಿಡುವು ಕೊಡ್ತಾ ಇದ್ದಂತೆ ಜೋಗ ಜಲಪಾತ ವೀಕ್ಷಣೆಗೆ ಬರುವವರ ಸಂಖ್ಯೆಯೂ ಹೆಚ್ಚುತ್ತಾ ಇದೆ.